ಆಗ್ಬಿಟ್ಟತೆ ಅವ್ರ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟತೆ, ಜಾನ್ಗೆ ಹೋಗ್ಬಿಟ್ಟತೆ ಅವ್ರ ನಮ್ದಕ್ಕೆ ಜಾನ್ಗೆ ಹೋಗ್ಬಿಟ್ಟತೆ. ಹಣ ಪಿನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀನ್ಗೀನ್ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟೈತೆ.
ಏ ಯವ್ವ ಮಗಳ ಗಂಗವ್ವ, ಏ ಯವ್ವ ಇಲ್ಲಿ ಬಾರೆ ಯವ್ವ ನೀ.
ಹೇಳಪ್ಪ.
ಯವ್ವ ನೀ ಸಣ್ಣಕ್ಕಾಗಿರ ಮಗಳ, ದೊಡ್ಡ ಕಾಲ್ಕ್ ಹೋಗ್ಬೇಡ ಯವ್ವ, ದೊಡ್ಡ ಕಾಲ್ಕ್ ಹೋಗ್ಬೇಡ.
ಅಲ್ಲ ಯಪ್ಪ, ಇಲ್ಲ 2 ದಿನ ಆತ ಮನೆಗೆ ಕೂರ್ಸ್ಕೊಂಡ್ ಕೂತಿದ್ದಿ. ಅಲ್ಲ ನಮ್ಮವ್ವ ಇದ್ರ ಹೇಳ್ತೀನ ಕೇಳಿದ್ರ, ನಿನ್ನ ಎದುರು ಹೇಳಿದ್ರೆ ಏನ್ರ ಉಪಯೋಗ ಐತಿ?
ಏ ನಿಮ್ಮ ಅವನ ಎಂತ ಹೊತ್ನ್ಯಾಗ ನಿಮ್ಮ ಅವನ ನೆನಪು ತೆಗ್ದೆ ಮಗಳ, ನೀ ಹುಟ್ಟಬಾರ್ದಾಗಿತ್ತು ನೋಡ ಮಗಳ, ನೀ ಹುಟ್ಟಿ ನನಗೆ ಭಾಳ ತ್ರಾಸ ಆಯ್ತು ನೋಡ ಮಗಳ. ರಾತ್ರಿ ನಿದ್ದೆ ಗಂಡಾಗ ಬಂದ್ರ ಮಗಳ, ನಿಮ್ಮ ಅವ್ವ ನನಗೆ ಬಡ್ದು ಬಡ್ದು ಎಬ್ಬಿಸ್ತಾಳ ಮಗಳ. ಆ ಗುಂಗ್ರಾಗ ಎದ್ದು ನೋಡ ಮಗಳ, ನಾ ಸಂಧಿ ಸಂಧಿ ತಿರ್ಗಾಡ್ಕತ್ತೀನಿ ಮಗಳ, ನನ್ನ ತ್ರಾಸ ಭಾಳ ನಡ್ದಾಯ್ತ ಮಗಳ.
ಹೌದೇನಾ ಯಪ್ಪ? ನಿಮ್ಮ ಮಾವನ ಪಿಂಡ್ರಿ ಏನು ಉಪಯೋಗ? ಅಲ್ಲ ಮಗಳಿದ್ರೆ ಅಂದ್ರ ನಂದು ತ್ರಾಸ ನನಗ ಸಾಕಾಗೈತಿ, ಅದ್ರಾಗ ನೀ ಏನು ಮತ್ತ ರಾಡಿ ಎಬ್ಸ್ಕೊಂಡು ಸ್ಟಾರ್ಟ್ ಮಾಡಿಯಲ್ಲ,
ಏ ನಿನ್ನ ಅವನ ನಿನ್ನ ಸಲುವಾಗಿ ಯಾಕಳ್ಳಿ ನಿನ್ನ ಅವ್ನು ನಂದೇ ತ್ರಾಸ ನನಗೆ ಹೆಚ್ಚಾಗ್ಯದ.
ಮತ್ತೆ ಯಾರ ಸಂಬಂಧ ಹಾಕತ್ತೆ?
ನನ್ನ ತ್ರಾಸ ಕಾಲಾಗ ನಾ ಹತ್ತೀನಿ, ನಿನ್ನ ಅವ್ ನಾ ಹತ್ತೀನಿ.
ಹೌದೇನಪ್ಪ? ಅಲ್ಲ ಯಪ್ಪ,
ನಾ ಇನ್ನು ಹೋಗಿ ಬರ್ತೀನಿ ವಾ, ಹೋಗ್ಬರ್ಲೇ ವಾ, ನೀ ಲಗುನ ಮನೆಗೆ ಬಂದ್ಬಿಡವ.
ಆತಪ್ಪ, ಆತ ಆತ
ಗಡಿಗೆ ಜ್ವಾಕಿ ಮಗಳ ನಿನ್ನ ಗಡಿಗೆ ಜ್ವಾಕಿ ಮಗಳ, ಗಡಿಗೆ ಜ್ವಾಕಿ ಮಗಳ ನಿನ್ನ ಗಡಿಗೆ ಜ್ವಾಕಿ ಮಗಳ. ಬ್ರಹ್ಮ ತಗದ ನಾನವ ಗಿಣಿ ಅದರೊಳ ಸುಖ ನೀ ಗಡಿಗೆ ಮಗಳ, ಗಡಿಗೆ ಜ್ವಾಕಿ ಮಗಳ, ಗಡಿಗೆ ಜ್ವಾಕಿ ಮಗಳ, ಗಡಿಗೆ ಜ್ವಾಕಿ ಮಗಳ ನಿನ್ನ ಗಡಿಗೆ ಜ್ವಾಕಿ ಮಗಳ.
ಗಡಿಗೆ ಬರ್ತೀನಿ ಯವ್ವ, ಬರ್ತೀನಿ.
ಹೋಗಪ್ಪ. ಅಲ್ಲ ನಮ್ಮಪ್ಪರು ಹೋದ್ರ ಅಂದ್ರೆ ಏನೈತಿ ಇಲ್ಲಿ? ಹೋಗ್ತೀನಿ ಬಾ. ಏನ್ ಮಕ್ಕೊಂಡ್ಬಿಟ್ರೇನಾ? ಎಚ್ಚರ ಅದಾರಪ್ಪ.
ಸಣ್ಣ ಹಾಕಿದ್ದೀನಿ, ಏನು ಮಾಡ್ಬೇಕ್ರಿ ಈಕಿಗೆ? ಇವನು ಅವ್ನು ಎಲ್ಲರೇ ಒಂದು ವಾರ ನೋಡ್ಕ್ಯಾರ ಮದುವೆ ಮಾಡ್ಕೊಡ್ತೀನಿ. ಇವನು ಅವನ ಈ ಸೀಸನ್ ಮುಗ್ಯಾರ ಮಾಡೇ ಬಿಡ್ಬೇಕ್ರಿ. ಏ ಏ ಏ ಏ ಏ ಹಲಕಾಟ್ ನನ್ನ ಮಗನ, ಬೇವಾರ್ಸಿ ನನ್ನ ಮಗನ, ನಾಲ್ಯಾಕ ನನ್ನ ಮಗನ. ಏನು ತಮ್ಮ ಹಿರಿಯರ ಕಿರಿಯರ್ ಅನ್ನೋದು ಏನು ನಿನಗೆ ಜರಾರೆ ಖಬರ್ ಐತಿಲ್ಲೋ ತಮ್ಮ, ಖಬರ್ ಐತಿಲ್ಲ?
ಹಾ, ನೀವು ಇದೇ ಊರಿನವ್ರೇನ್ರಿ?
ಅಲ್ಲ ಅವನು ಅವನ
ಓ ಓ ಓ, ನೀವು ಇದೇ ಊರಿನವ್ರೇನ್ರಿ?
ಅಲ್ರಿ ಮಗ ನನಗೆ ಹೈದು ಮತ್ ನೀವು ಇದೇ ಊರಿನವ್ರ ಕೇಳ್ತಾ ನೋಡ್ರಿ. ಏನು ಬತ್ರಿಯಪ್ಪ ಕಾಲ. ಅಲ್ಲೋ ತಮ್ಮ, ಹಿರಿಯರ್ ಕಿರಿಯರ್ ಒಂದು ಮರ್ಯಾದೆ ಕೊಟ್ಟು ಮಾತಾಡು ನೋಡ್ತಮ್ಮ. ಸಾರಿ ಹೇಳು ಮಗನ, ಇಲ್ಲಾಂದ್ರೆ ವಾದ್ಯ ಎಲ್ಲೋ ಮುರಿತೀನಿ ಮಗನ, ವಾದ್ಯ ಎಲ್ಲೋ ಮುರಿತೀನಿ.
ವಾದ್ಯಲು ಮುರ್ಲಿಕ್ ಚಾಲೂನೆ ಮಾಡ್ದನ್ರಪ್ಪ, ಸುಮ್ ಸ್ವಾರಿ ಕೇಳೋದ್ ಚಲೋ. ಓ ಯಜಮಾನ್ರ, ಯಾವ್ದೋ ಒಂದು ಮೂಡ್ನ್ಯಾಗ ಬಂದು ಅಂದಿನ್ರಪ್ಪ, ತಪ್ಪಾಗಿ ಕ್ಷಮಿಸ್ಬಿಡ್ರಿ.
ನೋಡ್ರಪ್ಪ, ಕಾಲು ಎಲ್ಲಿಗೆ ಬರ್ತಾರ ನೋಡ್ರಿ. ನೋಡಿ ನೋಡ್ದ ಕಾಲು ತುಳಿತಾರ ಮಕ್ಕಳು ಹಿಂದೆ ಸ್ವಾರಿ. ಏನು ಹೇಳೋದು ಇದು? ಅಲ್ಲೋ ತಮ್ಮ, ನೀ ಏನು ಒಂದು ಬೇವರ್ಸಿನಂತ ಕಾಣ್ತಿ. ಸರಿ ಮಗನ, ಸರಿ ಈ ಕಡೆ ಬಾಜಾಗೋ ಮಗನ, ಬಾಜಾಗೋ. ನಾನು ಇನ್ನ ಕೆಲಸ ಭಾಳ ನಮ್ಮ ಮಾಲಕರ ಮನ್ಯಾಗ ದುನಿಯಾದ ಕೆಲಸವ.
ಹೋರಿ ಹೋ ಹೋ ಹೋ.
ಏ
ಓ ಮಾವನವ್ರೇ, ನಾವೇನ ಅಂತ ಗುಂಪಿಗೆ ಸೇರ್ದವ ಅಲ್ಲಿ ಬಿಡ್ರಪ್ಪ.
ಹಾ ಹಿಂಗ ತಮ್ಮ, ಏನು ತಮ್ಮ, ಮೊದಲು ಬಂದ ತಕ್ಷಣ ಯಜಮಾನ್ರ ಅಂದಿ, ಈಗೇನದು ಒಮ್ಮಿಲ್ಗೆ ಮಾವತ್ತಲ್ಲ ಓಯಪ್ಪ, ಇದು ಹೆಚ್ಚಿನ ತಂದಿಟ್ಟು ನನಗ. ನೋಡು ತಮ್ಮ, ನಿನ್ನ ಜೀವನ್ಯಾಗ ಏನು ಅನಿಸ್ತೈತಿ
ಭಾಳ ಅನ್ಸಗತ್ತದ, ಏನ್ ಮಾಡ್ಲಿ ಸದ್ದ ಎಲ್ಲ ಮಂದಿ.
ಮಗನ? ಎರಡು ಮೈ ತೊಳೆದೇ ಹೋಗ್ತೀನಿ. ಸರಿ ಮಗನ, ಸರಿ ಸರಿ, ನನ್ನ ಕೆಲಸ ಭಾಳವ.
ಹೋಗಲೇ ಹೋಗು, ನೀ ಎಂತ ನಾಲಾಯಕ್ ನನ್ನ ಮಗ ಅಂತೇಳಿ ಇಡೀ ನಂದ್ರಿಗೆ ಊರಿಗೆ ಗೊತ್ತದ. ಚಲೋ ಚಲೋ ಮಂದಿ ಮಣ್ಣಾಗಿಟ್ಟ ಮಗ ಇದ್ದೀನಿ. ಆ ಹೋಗು, ಯಾಕಡೆ ಹೋತಿ, ನನ್ನ ಕೈಯ ಸಿಕ್ಕೇ ಸಿಗ್ತಿ. ನಿನ್ನ ಮಗಳ ಗಂಗಿ ಕೊಳ್ಳಿಗೆ ತಾಳಿ ಕಟ್ಟಿ ಆಕಿನ ಕೂಡ ನಿನಗೂ ಹನಿಮೂನ್ ಕರ್ಕೊಂಡು ಹೋಗ್ಲಿಲ್ಲ, ನನ್ನ ಹೆಸರು ಗೋಪಿನೇ ಅಲ್ಲ. ಯಪ್ ಮಾಡು ಮಾಮ, ಎಲ್ಲಿ ಹೊಡ್ಕೊಂಡ್ರ ನಾ ಎಲ್ಲಿ ಹೊಡ್ಕೊಂಡು.
ಗೆಳತಿ ಗೆಳತಿ.